ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಸಂದರ್ಭದಲ್ಲಿ ಇವತ್ತು ಭಾಷೆ ಅಂತ ಬಂದರೆ ಕನ್ನಡಕ್ಕೆ ಎಲ್ಲೋ ಒಂದು ಕಡೆ ಅವಮಾನ ಆಗ್ತಿದೆ. ಇಂತಹ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಒಂದು K R S ಪಕ್ಷದ ಅಧ್ಯಕ್ಷರಾದಂಥ ರವಿಕೃಷ್ಣ ರೆಡ್ಡಿಯವರು ಎಲ್ಲೋ ಒಂದು ಕಡೆ ಇವತ್ತು ತಾಲೂಕು ಆಫೀಸ್ಗಳಿಂದ ಹಿಡಿದು, ಇವತ್ತು ಕಂದಾಯ ಭವನದಿಂದ ಹಿಡಿದು, ಮತ್ತು ಎಲ್ಲೋ ಒಂದು ಕಡೆ ಇವತ್ತು ಸಬ್ ರಿಜಿಸ್ಟರ್ ಆಫೀಸರ್ಗಳಾಗಲಿ, ಮತ್ತು ಹಾಗೆಯೇ ಇವತ್ತು ಬ್ಯಾಂಕ್ಗಳಲ್ಲಿ ಇವತ್ತು ಮೊನ್ನೆ ನಡೆದಂಥ ಚಂದಾಪುರದ ಬ್ಯಾಂಕಲ್ಲಿ ಕೆಲವೊಂದು ಕಡೆ ಮುನ್ನುಗ್ತಿರುವಂಥದ್ದು ಇವತ್ತು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಿರುವಂಥ ನಮ್ಮ ಎಲ್ಲೋ ಒಂದು ಕಡೆ K R S ಪಕ್ಷದ ರವಿಕೃಷ್ಣ ರೆಡ್ಡಿಯವರ ಎಲ್ಲೋ ಶ್ಲಾಘನೀಯ. ಇವತ್ತಿನ ಒಂದು ಸಂದರ್ಭದಲ್ಲಿ ರಾಜಕಾರಣಿಗಳು ಎಲ್ಲೋ ಒಂದು ಕಡೆ ಇವತ್ತು ಆಸ್ತಿ ಐಶ್ವರ್ಯ ಭ್ರಷ್ಟಾಚಾರ ಮಾಡಿಕೊಂಡು ಏನು ಎಲ್ಲೆಲ್ಲಿ ಗೋಮಾಳಗಳು ಸಿಗುತ್ತೆ, ಎಲ್ಲೆಲ್ಲಿ ಕೆರೆಕಟ್ಟೆಗಳು ಸಿಗುತ್ತೆ, ಎಲ್ಲೆಲ್ಲಿ ಅಪಾರ್ಟ್ಮೆಂಟ್ ಏಳಿಸ್ಬೋದು, ಎಲ್ಲೆಲ್ಲಿ ಬಂಗ್ಲೆಗಳನ್ನ ಕಟ್ಬೋದು, ಎಲ್ಲೆಲ್ಲಿ ರೆಸಾರ್ಟ್ ಮಾಡ್ಬೋದು, ಎಲ್ಲೆಲ್ಲಿ ಲೇಔಟ್ಗಳನ್ನ ಮಾಡ್ಬೋದು, ಅದನ್ನ ನಮ್ಮ ರಾಜಕಾರಣಿಗಳು ಹುಡುಕುವಂಥ ಸಂದರ್ಭದಲ್ಲಿ ಇವತ್ತೆಲ್ಲೋ ರವಿಕೃಷ್ಣ ರೆಡ್ಡಿಯವರ ಒಂದು ಹೋರಾಟ ಎಲ್ಲೋ ಒಂದು ಕಡೆ ಶ್ಲಾಘನೀಯ. ಇವತ್ತು ನೆಲ ಜಲ ಭಾಷೆ ಅಂತ ಬಂದರೆ ಇವತ್ತು ಯಾರು ನಿಲ್ಲುವಂಥ ಸಂದರ್ಭದಲ್ಲಿ ಹೋರಾಟನೇ ಇಲ್ಲ. ಎಲ್ಲೋ ಒಂದು ಕಡೆ ಹೋರಾಟಗಾರರು ಸಹ ಎಲ್ಲೋ ಒಂದು ಕಡೆ ದುಡ್ಡಿನ ಒಂದು ವ್ಯಾಮೋಹಕ್ಕೆ ತಮ್ಮನ್ನು ತಾವು ಮಾರಿಕೊಂಡು ಇವತ್ತು ನಮ್ಮ ಭಾಷೆಗೆ ಅವಮಾನ ಮಾಡ್ತಾರೆ. ಇವತ್ತು ನಾವು ಕಳೆದ ದಿನಗಳಲ್ಲಿ ಎಲ್ಲವನ್ನು ನೋಡ್ತಾನೆ ಇದೀವಿ. ಇವತ್ತು ಮಾಧ್ಯಮಗಳಲ್ಲಿ ಆಗಲಿ ಮತ್ತು ಇವತ್ತಿನ ದಿನಪತ್ರಿಕೆಗಳಾಗಲಿ ನಾವೆಲ್ಲ ಗಮನಿಸ್ತಾನೆ ಇದ್ದೀವಿ, ನೋಡ್ತಾನೆ ಇದ್ದೀವಿ. ಎಲ್ಲ ಒಂದು ಕಡೆ ಇವತ್ತಿನ ಒಂದು ಭ್ರಷ್ಟಾಚಾರವೂ ಸಹ ಇವತ್ತಿನ ಒಂದು ರಾಜ್ಯದ ಒಂದು ಪಿಡುಗು, ದೇಶದ ಒಂದು ಆರ್ಥಿಕ ಸಮಸ್ಯೆ. ಇಂಥ ಆರ್ಥಿಕ ಸಮಸ್ಯೆನ ಹೋಗಲಾಡಿಸ್ಬೇಕು ಅಂತೇಳಿ ಇವತ್ತು ಹೋರಾಟಗಳು ಎಲ್ಲೂ ನಡೀತಾನೆ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ರವಿಕೃಷ್ಣ ರೆಡ್ಡಿಯವರ ಒಂದು K R S ಪಕ್ಷ ದಿಟ್ಟವಾಗಿ ಧೈರ್ಯದಿಂದ ಮುನ್ನುಗ್ತಿರುವಂಥದ್ದು. ಇವತ್ತು ಪೊಲೀಸ್ ಠಾಣೆಯಲ್ಲಿ ಸರಿಯಾಗಿ ಕಂಪ್ಲೇಂಟ್ಗಳು ತಗೊಳ್ಳಿಲ್ಲ ಅಂದರೆ ಕತ್ತಿನ ಪಟ್ಟೆ ಇಟ್ಕೊಂಡು ಕೇಳುವಂಥದ್ದು, ನಮ್ಮ ಒಂದು ಹಣದಲ್ಲಿ ನೀವು ಬದುಕ್ತಿರೋದು, ನಮ್ಮ ನಾವು ಕಟ್ಟುವಂಥ ಟ್ಯಾಕ್ಸಲ್ಲಿ ನೀವು ಸಂಬಳ ತಗೋತಿರುವಂಥ ಕತ್ತಿನ ಪಟ್ಟೆ ಇಟ್ಕೊಂಡು ಪೊಲೀಸ್ನವರಿಗೆ ಕೇಳುವಂಥದ್ದು K R S ಪಕ್ಷ ಇವತ್ತು ಮಾಡ್ತಿದೆ. ನಾನು ಯಾಕೆ ಇವತ್ತು ಇವತ್ತು ಯಾವುದೇ ಒಂದು K R S ಪಕ್ಷಕ್ಕೆ ಬಕೆಟ್ನ ಹಿಡಿತಿಲ್ಲ, ಯಾವುದೇ ಒಂದು K R S ಪಕ್ಷಕ್ಕೆ ಇವತ್ತು ನನ್ನ ನಾನು ಮಾರ್ಕೊಳ್ಳಿಲ್ಲ, ಇವತ್ತು ಯಾವುದೇ ಒಂದು K R S ಪಕ್ಷಕ್ಕೆ ಇವತ್ತು ನಾನು ಗುಲಾಮಗಿರಿ ಆಗಲಿಲ್ಲ. ಎಲ್ಲೋ ಒಂದು ಕಡೆ ಇವತ್ತು ನಾನು ಯಾಕೆ ಈ ಒಂದು K R S ಪಕ್ಷದ ರವಿಕೃಷ್ಣ ರೆಡ್ಡಿ ಅವ್ರ ಬಗ್ಗೆನೇ ಮಾತಾಡ್ತಿದ್ದೀನಿ ಅಂದರೆ, ಎಲ್ಲೋ ಹೋರಾಟಗಳು ನಾವು ನೋಡ್ತಿದ್ದೀವಲ್ಲ, ಎಲ್ಲ ಚುರುಕು ಮೂಡಿಸುವಂಥ ಇವತ್ತಿನ ಒಂದು ಸಂದರ್ಭದಲ್ಲಿ ಇನ್ನು ಇಂಥ ಹೋರಾಟಗಳು ಬರ್ತಾ ಇಲ್ಲ. ಇವತ್ತು ಭಾಷೆಗೆ ಅವಮಾನ ಆಗ್ತಿದೆ. ಇವತ್ತು ಬ್ಯಾಂಕ್ಗಳಲ್ಲಿ ಹೋದರೆ ಸರ ಕನ್ನಡಿಗರಿಗೆ ಅವಮಾನ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದರೆ ಕನ್ನಡಿಗರಿಗೆ ಸರಿಯಾದಂಥ ಮೂಲಭೂತ ಸೌಕರ್ಯಗಳಿಲ್ಲ, ಇವತ್ತು ಮ ರಸ್ತೆ ಚರಂಡಿಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ರೋಡ್ಗಳಿಲ್ಲ. ಇವತ್ತು ಎಷ್ಟೆಷ್ಟು ನೀರಾವರಿ ಸಮಸ್ಯೆ ಇದೆ. ಉತ್ತರ ಕರ್ನಾಟಕ ಭಾಗದ ಹೋದರೆ ಎಷ್ಟು ಜನ ವಲಸೆ ಹೋಗ್ತಿದ್ದಾರೆ ಕೆಲಸಗಳು ಇಲ್ದೇ, ನೀರಾವರಿ ಇಲ್ದೇ. ಇವತ್ತು ಸಮಸ್ಯೆಗಳು ಇವತ್ತು ನಮ್ಮ ಕೃಷಿಗೆ ಅವಲಂಬಿಸುವಂಥ ನನ್ನ ರೈತ ಇವತ್ತು ಆತ್ಮಹತ್ಯೆ ಮಾಡಿಕೊಂಡು ಸೂಕ್ತ ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಇವತ್ತು K R S ಪಕ್ಷ ದಿಟ್ಟವಾಗಿ ನಿಂತಿದೆ. ಇವತ್ತು ನಾನು ಒಂದು ಈ ಪಕ್ಷವನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಾನೇನು ಜೆ ಡಿ ಎಸ್ನ ಏಜೆಂಟ್ ಅಲ್ಲ, ನಾನೇನು ಕಾಂಗ್ರೆಸ್ನ ಏಜೆಂಟ್ ಅಲ್ಲ, ನಾನೇನು ಬಿ ಜೆ ಪಿ ಏಜೆಂಟ್ ಅಲ್ಲ, ನಾನೇನು K R S ಪಕ್ಷದ ಏಜೆಂಟು ಅಲ್ಲ. ಇವತ್ತು ಹೋರಾಟಗಳಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ಎಲ್ಲವನ್ನು ನಾವು ನೋಡಿದ್ದೀವಿ. ಇವತ್ತು ರಾಜ್ಯದಲ್ಲಿರುವಂಥ ಮೂರು ಪಕ್ಷಗಳನ್ನು ನೋಡಿದ್ದೀವಿ. ಕೆ ಇವತ್ತು ಜೆ ಡಿ ಎಸ್ನ ಅಧಿಕಾರನೂ ನೋಡಿದ್ದೀವಿ, ಕಾಂಗ್ರೆಸ್ನ ಅಧಿಕಾರನೂ ನೋಡಿದ್ದೀವಿ, ಮತ್ತು ಬಿ ಜೆ ಪಿ ಅಧಿಕಾರನೂ ನೋಡಿದ್ದೀವಿ. ಇವತ್ತು ಎಲ್ಲವನ್ನು ನಾವು ವಿಶ್ಲೇಷಣೆ ಮಾಡ್ಕೊಂಡು ಹೋದರೆ ಇವತ್ತಿನ ಒಂದು ಸಮಾಜದಲ್ಲಿ ಇವತ್ತು ಏನು ಆಗ್ತಿದೆ, ಇವತ್ತು ಜನಕ್ಕೆ ಬೇಕಾಗಿರುವಂಥದ್ದು ಆರೋಗ್ಯ, ನೀರು, ಉಸಿರಾಟಕ್ಕೆ ಉತ್ತಮವಾದಂಥ ಗಾಳಿ, ಮತ್ತು ತಿನ್ನೋಕೆ ಅನ್ನ, ಮತ್ತು ಅವರು ಜೀವನ ಮಾಡೋಕ್ಕೆ ನೆಮ್ಮದಿಯಾಗಿ ಒಂದು ಕೆಲಸ, ಇವು ಕೊಟ್ಟರೆ ಇವತ್ತು ಜೀವನ ಎಲ್ಲವನ್ನೂ ಸಹ ಇರುತ್ತೆ. ಈ ಯಾವುದೇ ಗ್ಯಾರಂಟಿಗಳು ಬೇಕಾಗಿಲ್ಲ. ಇವತ್ತು ಸರ್ಕಾರಗಳು ತಮ್ಮ ತಮ್ಮ ಒಂದು ವರ್ಚಸ್ಸು ಹೆಚ್ಚಿಸ್ಕೊಳ್ಳೋಕ್ಕೆ, ತಮ್ಮ ಒಂದು ಅಧಿಕಾರದ ವ್ಯಾಮೋಹಕ್ಕೆ, ತಮ್ಮ ತಮ್ಮ ಒಂದು ಹೈಕಮಾಂಡ್ನ ಗುಲಾಮಗಿರಿಗೆ, ಹೈಕಮಾಂಡ್ ಹೈಕಮಾಂಡ್ ಅಂತ ಕೇಳ್ಕೊಂಡು ಡೆಲ್ಲಿಗೆ ಹೋಗುವಂಥ ಗುಲಾಮಗಿರಿತನಕ್ಕೆ ಇತಿಶ್ರೀ ಆಡ ಆಡಬೇಕು. ಇವತ್ತು ಉತ್ತಮವಾದಂಥ ಸಮಾಜ ಕಟ್ಟುವಂಥ ನಾಯಕತ್ವ ಬೆಳೆಸುವಂಥ ಎಲ್ಲೋ ಒಂದು ಕಡೆ ನಮ್ಮ ರವಿಕೃಷ್ಣ ರೆಡ್ಡಿಯವರ ಒಂದು ಮುನ್ನುಗ್ಗಿರುತ್ತಿರುವಂಥ ಒಂದು ಧೈರ್ಯ, ಕೆಚ್ಚೆದೆಯ ದಿಲ್ಲು, ಎಲ್ಲೋ ಒಂದು ಕಡೆ ಇವತ್ತು ಕನ್ನಡನ ರಕ್ಷಣೆ ಮಾಡಬೇಕು ಅಂತ ಎಲ್ಲ ಕಡೆಯೂ ಇವತ್ತು ಅವರ ಒಂದು ಸಂಘಟನೆಗಳು ಎಲ್ಲೋ ಒಂದು ಕಡೆ ಎಲ್ಲ ಎಲ್ಲ ಕಡೆಯೂ ನುಗ್ತಿದೆ. ಇವತ್ತು ನಾವು ಎಲ್ಲವನ್ನು ನೋಡ್ತಾನೆ ಇದ್ದೀವಿ. ಬ್ಯಾಂಕ್ಗಳಲ್ಲಿ ಅನ್ಯಾಯ ಆಗ್ತಿರೋದು ನೋಡಿದ್ದೀವಿ. ಮತ್ತು ಇವತ್ತು ಸರಿಯಾದಂಥ ನೀರು ಬರ್ದೇ ಇರೋದು ಅಲ್ಲಿ ಹೋಗಿ ಇವತ್ತು ನ್ಯಾಯ ಕೊಡಿಸೋದಾಗಲಿ ನೋಡಿದ್ದೀವಿ. ಮತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಲಿಲ್ಲ ಅಂದರೆ ಅಲ್ಲಿ ಹೋಗಿ ನ್ಯಾಯ ಕೇಳೋದು ನೋಡಿದ್ದೀವಿ. ಕಂದ ಕಂದಾಯ ಭವನದಲ್ಲಿ ಸರಿಯಾಗಿ ಇದು ಮಾಡಿಲ್ಲ ಅಂದರೆ ಅಲ್ಲೂ ಅಲ್ಲೂ ನೋಡಿದ್ದೀವಿ. ಮತ್ತು ಸಬ್ ರಿಜಿಸ್ಟ್ರುಗಳಲ್ಲಿ ಸರಿಯಾಗಿ ರಿಜಿಸ್ಟ್ರ್ ತೊಗೋತಿಲ್ಲ ಅಂದರೆ ಅಲ್ಲೂ ನೋಡಿದ್ದೀವಿ. ಎಲ್ಲೋ ಒಂದು ಕಡೆ ಎಲ್ಲದಕ್ಕೂ ಇವತ್ತು K R S ಪಕ್ಷ ಇವತ್ತು ಮುನ್ನುಗ್ತಿದೆ. ಇದಕ್ಕೆ ನಾನು ಎಲ್ಲೋ ಒಂದು ಕಡೆ ಸಲ್ಯೂಟ್ ಹೊಡಿತಿದ್ದೀನಿ. ಎಲ್ಲ ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಒಂದು ಪಕ್ಷಗಳು ಸಹ ಇವತ್ತು ನೆಲ ಜಲ ಸಂಸ್ಕೃತಿ ಅಂತ ಬಂದರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗನ ಸಾರ್ವಭೌಮ, ಇವತ್ತು ಕನ್ನಡಿಗನ ರಕ್ಷಣೆ ಆಗಬೇಕು ಅನ್ನೋದು ಹೇಳಿ ನನ್ನ ಲೈವ್ನ ಉದ್ದೇಶ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳಿ ಈ ಒಂದು ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.